ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಹಾಗೂ ಪಕ್ಕದಲ್ಲಿ ಇರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಈ ಚಾನಲ್ನಲ್ಲಿ ಹೊಸ ಹೊಸ ವರದಿಗಳನ್ನು, ವಿಡಿಯೋಗಳನ್ನು ಮತ್ತು ವರದಿಗಳ ಪ್ರಸಾರ ಮಾಡಲಾಗ್ತದೆ. ಕಾರ್ಯಕ್ರಮಗಳ ವರದಿಗಳು ಸಹಿತ, ಯೋಜನೆಗಳ ವರದಿಗಳು ಸಹಿತ ಮತ್ತು ಇಲಾಖೆಯ ಯೋಜನೆಗಳ ಮಾಹಿತಿ ಇರತಕ್ಕಂಥ ಯೋಜನೆ ಮತ್ತು ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆಯಲ್ಲಿರ್ತಕ್ಕಂಥ ವಿಶೇಷಚೇತನರಿಗೆ ಮೀಸಲಾತಿ ಮತ್ತು ವಿಶೇಷಚೇತನ ರೈಲ್ವೆ ಪಾಸ್, ಹೀಗೆ ಹತ್ತು ಹಲವಾರು ವಿಷಯಗಳ ವರದಿಗಳನ್ನು ನಮ್ಮ ಚಾನಲ್ ಪ್ರಸಾರ ಮಾಡಲಾಗಿದೆ. ಅದಕ್ಕಾಗಿ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರೋ ಎಲ್ಲ ವಿಡಿಯೋಗಳು ತಮ್ಮ ಗಮನಕ್ಕೆ ಬರ್ತದೆ. ಆವಾಗ ಬೇಕಾದಂಥ ವರದಿಗಳನ್ನು ತಾವು ಗಮನಿಸ್ಬೋದು ಅಂತ ಹೇಳ್ತಾ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ವಿಶೇಷ ಚೇತನರ ಪುನರ್ವಸತಿ ಕೇಂದ್ರಗಳು ರಾಜ್ಯದಲ್ಲಿ ಈಗಾಗಲೇ ಹೇಳಿದ ಹಾಗೆ ಕೆಲವೊಂದು ಜಿಲ್ಲೆಗಳಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸೋದು ಸಲ್ಲಿಸ್ತಕ್ಕಂಥ ವರದಿ ನಮ್ಮ ಚಾನಲ್ ಪ್ರಸಾರ ಮಾಡ್ತಾಯಿದ್ದೀವಿ. ಯಾಕಂದರೆ ಚಾನಲ್ ಮಾಡೋ ಕೆಲಸ ವಿಶೇಷ ಚೇತನರಿಗೆ ಯಾರಾದರೂ ಪ್ರೋತ್ಸಾಹ ಮಾಡಿದ್ರೆ ಅಥವಾ ವಿಶೇಷ ಚೇತನರಿಗೆ ಸಹಾಯ ಸಹಕಾರ ಮಾಡಿದಂಥ ಸಂಸ್ಥೆಗಳು ನಮ್ಮ ಜೊತೆಗೆ ಹಂಚ್ಕೊಂಡಾಗ ಆ ಒಂದು ವರದಿಯನ್ನು ನಾವು ಪ್ರಸಾರ ಮಾಡ್ತಾ ಬರ್ತಾಯಿದ್ದೀವಿ. ಯಾಕಂದರೆ ಇದು ಪ್ರಚಾರಕ್ಕಲ್ಲ, ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಯಾರೋ ಮಾಡಿ ಅದನ್ನು ಪ್ರಚಾರ ಪಡ್ತಕ್ಕಂಥಲ್ಲ, ಇವರ ಕಾರ್ಯಕ್ರಮವನ್ನು ನೋಡಿ ಇನ್ನೂ ಬೇರೆ ಜಿಲ್ಲೆಯಲ್ಲಿ ಅದನ್ನು ಮಾದರಿಯಾಗಿ ಮಾಡಿ ಅದನ್ನು ಅವರನ್ನು ನೋಡಿ ಇವರು ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಿ ಮತ್ತು ವಿಷಯ ಒಬ್ಬರಿಂದೊಬ್ಬರಿಗೆ ಪ್ರಸಾರ ಆಗಲಿ ಮತ್ತು ವಿಶೇಷ ಚೇತನರಿಗೆ ಸಹಾಯ ಸಹಕಾರ ಸಿಗಲಿ ಅನ್ನೋ ಉದ್ದೇಶಕ್ಕೆ ಈ ವರದಿಗಳನ್ನು ಪ್ರಸಾರ ಮಾಡ್ತಕ್ಕಂಥ ನಮ್ಮ ಚಾನಲ್ ಕೆಲಸ ಮಾಡ್ತಾಯಿದೆ. ಅದಕ್ಕಾಗಿ ಎಲ್ಲಿ ಡಿ ಡಿ ಆರ್ ಸಿಗಳು ಅಂದರೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಕೆಲಸ ಮಾಡ್ತಾವಲ್ಲ, ಅವರು ನಮ್ಮ ಜೊತೆಗೆ ಸಹಕರಿಸಿ ವರದಿಗಳನ್ನು ಪ್ರಸಾರ ಮಾಡುವಂತೆ ಅವರು ನಮಗೆ ಹಂಚಿಕೊಂಡಾಗ ಮತ್ತು ಈ ಮೊದಲು ಹಂಚಿಕೊಂಡಿದ್ದರೆ ಅದನ್ನು ಚಾನಲ್ ಗಮನಿಸಿ ಮುಂದೆಯೂ ಕಾರ್ಯಕ್ರಮ ಮಾಡಿದ್ದನ್ನು ಗಮನಿಸಿ ಅದನ್ನು ಪ್ರಸಾರ ಮಾಡುತ್ತಾ ಪ್ರಯತ್ನ ಮಾಡ್ತಾಯಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ಕೊಂಡು ಒಂದು ವರದಿ ಇದೆ. ಅದು ಕಾರ್ಯಕ್ರಮ ಮಾಡಿರೋದು ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು. ಇದು ಎಲ್ಲಿಂದರೆ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಅನುಷ್ಠಾನಗೊಳಿಸುವ ಗೊಳಿಸ್ತಕ್ಕಂಥ ಸಂಸ್ಥೆ ಯಾವುದಂದರೆ ಲಯನ್ಸ್ ಕುಮಾರ್ ಪಾರ್ಕ್ ಟ್ರಸ್ಟ್. ಇದೊಂದು ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿಜಯನಗರ ಶಾಲೆಯ ಅಂದರೆ ವಿಶೇಷ ಶಾಲೆ, ಇಲ್ಲಿ ಇದು ವಿಶೇಷ ಮಕ್ಕಳ ಶಾಲೆಯಾಗಿರೋದ್ರಿಂದ ಈ ಶಾಲೆಯಲ್ಲಿ ಇರುವಂಥ ಮಕ್ಕಳಿಗೆ ಆರ್ ಪಿ ಸಿ ಲೇಔಟ್ ವಿಜಯನಗರದಲ್ಲಿ ಈ ಮಕ್ಕಳಿಗೆ ಒಂದು ಅಂಗವಿಕಲರ ಗುರುತಿನ ಚೀಟಿ ಏನು ವಿತರಣೆ ಮಾಡ್ತಾರಲ್ಲ, ಆ ಗುರುತಿನ ಚೀಟಿ ಪಡಿಬೇಕಾದ್ರೆ ಮಕ್ಕಳು ಮತ್ತು ಪಾಲಕರು, ವಿಶೇಷ ಮಕ್ಕಳು ಅವರಿಗೆ ಯು ಡಿ ಐ ಡಿ ಕಾ ಪಡೆಯುವುದೇ ಒಂದು ದೊಡ್ಡ ಹರಸಾಹಸ. ಯಾಕಂದರೆ ಅವರು ಯು ಡಿ ಐ ಡಿ ಪಡಿಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಹೋಗ್ಬೇಕು, ಇಲ್ಲ ತಾಲೂಕು ಆಸ್ಪತ್ರೆಗೆ ಹೋಗ್ಬೇಕು. ವಿಶೇಷ ಚೇತನ ಮಕ್ಕಳ ಜೊತೆಗೆ ಪಾಲಕರು ಸಹಿತ ಅವರು ಅಲ್ಲಿ ಹೋಗಿ U D I D card ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, ಪಾಲಕರು ಮಕ್ಕಳನ್ನು ಕರ್ಕೊಂಡು ಹೋದಾಗ ಅಲ್ಲಿ ಸಂಬಂಧಪಟ್ಟ ವೈದ್ಯರು ಹಾಜರಿರಲ್ಲ. ಇನ್ನೊಂದು ಸಂದರ್ಭದಲ್ಲಿ ಅಲ್ಲಿ ವೈದ್ಯರ ಕೊರತೆ ಇರೋದ್ರ ಜೊತೆಗೆ ಕೆಲವೊಂದು ಸಂದರ್ಭದಲ್ಲಿ ಅವ್ರಿಗೆ ಏನೋ ಒಂದು ತೊಂದರೆಯಾಗಿ ಅದನ್ನು ಪಡೆಯೋಕ್ಕಾಗಲ್ಲ ಮತ್ತು ವೈದ್ಯರಿಗೆ ಭೇಟಿಯಾಗೋಕ್ಕಾಗಲ್ಲ. ಇವೆಲ್ಲ ಹತ್ತು ಹಲವಾರು ಸಮಸ್ಯೆಗಳಿಂದ ಪಾಲಕರು, ವಿಶೇಷ ಚೇತನ ಮಕ್ಕಳ ಪಾಲಕರು ಬಹಳ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಅಂಥ ಒಂದು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ವಿಜಯನಗರದಲ್ಲಿರ್ತಕ್ಕಂಥ ಆರ್ ಪಿ ಸಿ ಲೇಔಟ್ನಲ್ಲಿ ಒಂದು ಶಿಬಿರವನ್ನು, ವಿಶೇಷ ಶಾಲೆ ಇದು, ಈ ಮಕ್ ಈ ಶಾಲೆಯಲ್ಲಿ ಶಿಬಿರವನ್ನು ಆಯೋಜಿಸಿ ಸದರಿ ಶಿಬಿರದಲ್ಲಿ ಸುಮಾರು ಹದಿನೆಂಟು ಬುದ್ಧಿಮಾಂದ್ಯ ಮಕ್ಕಳು, ನೋಡಿ ವಿಶೇಷವಾಗಿ ಬುದ್ಧಿಮಾಂದ್ಯ ಮಕ್ಕಳನ್ನು ದೇವ್ರ ಮಕ್ಕಳು ಅಂತಕ್ಕಂಥ ಒಂದು ಅಭಿ ಅಭಿಪ್ರಾಯ ಇದೆ. ಯಾಕಂದರೆ ಆ ಮಕ್ಕಳಿಗೆ U D I D card ಮಾಡಿಸೋದೇ ಆ ಪಾಲಕರಿಗೆ ದೊಡ್ಡ ಸಾಹಸದ ಕೆಲಸ. ಯಾಕಂದರೆ ಬುದ್ಧಿಮಾಂದ್ಯ ಮಕ್ಕಳನ್ನು ಕರ್ ಕರೆದುಕೊಂಡು ಹೋಗಿ ತಾಲೂಕು ಆಸ್ಪತ್ರೆಯಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿಸಿ, ವೈದ್ಯರನ್ನು ಭೇಟಿ ಮಾಡಿಸಿ, ಅವ್ರಿಗಿರ್ತಕ್ಕಂಥ ಬುದ್ಧಿಮಾಂದ್ಯತೆಯ ಪರೀಕ್ಷೆಯನ್ನು ಮಾಡಿಸಿ ಅವರಿಗೆ ವಿಶೇಷ ಮಕ್ಕಳಿಗೆ U D I D card ಅಂದರೆ ಅಂಗವಿಕಲ ಗುರುತಿನ ಚೀಟಿ ಮಾಡಿಸುವಂಥ ಕೆಲಸ ಭಾಳ ಹರಸಾಹಸದ ಕೆಲಸ. ಅದನ್ನು ಸರಳ ಮಾಡಿ ಶಾಲೆಯಲ್ಲಿಯೇ ಒಂದು U D I D card ಕೊಡುವಂತೆ ವ್ಯವಸ್ಥೆ ಮಾಡಿ, ಅಂದರೆ ವಿಶೇಷ ಶಾಲೆಯಲ್ಲಿ ಆ U D I D card ತಕ ಕೊಡ ಕೊಡುವಂಥ ಪ್ರಯತ್ನ ಮಾಡುವ ಮಾಡಿ ಅದಕ್ಕೆ ಬೇಕಾದಂಥ ಸಿಬ್ಬಂದಿಗಳನ್ನು ಕ್ರೋಢೀಕರಿಸಿ ಸಿಬ್ಬಂದಿಗಳನ್ನು ವ್ಯವಸ್ಥೆ ಮಾಡಿ ಅಂಥ ಒಂದು U D I D card ಕೊಡ್ತಕ್ಕಂಥ ಕಾರ್ಯಕ್ರಮ ವಿಜಯನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸದರಿ ಶಿಬಿರ ಶಿಬಿರದಲ್ಲಿ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿಗಳು ಸಹಿತ ಹಾಜರಿದ್ದರು. ಜೊತೆಗೆ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಯವರು ಸಹಿತ ಹಾಜರಿದ್ದು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವೈದ್ಯರಾದಂಥ ಡಾಕ್ಟರ್ ಚೇತನ್ ಕುಮಾರ್ ಮತ್ತು ಸೈಕಾಲಜಿಸ್ಟ್ ಪ್ರಭುರವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ವರದಿಯನ್ನು ಮಲ್ಲಿಕಾರ್ಜುನ್ ಹಿರೇಮಠ, ಇವರು ಡಿ ಡಿ ಆರ್ ಸಿ ಕೇಂದ್ರದ ಸಿಬ್ಬಂದಿಯಾಗಿರುವ ಆಗಿರುವರು ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿ ಹಂಚ್ಕೊಂತಾರೆ ಹಂಚ್ಕೊಂಡಿದ್ದಾರೆ.
ಇಲ್ಲಿ ಒಂದು ವಿಷಯ ಹೇಳಬೇಕು ಏನಂತಂದರೆ, ವಿಶೇಷ ಚೇತನ ಮಕ್ಕಳಿಗೆ ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರ ಮೂಲಕ ಅವರಿಗೆ ಯು ಡಿ ಐ ಡಿ ಪಡೆಯುವಂಥ ಕೆಲಸ ಸರಳೀಕರಣಗೊಳಿಸ್ಬೇಕಂತೇಳಿ ರಾಜ್ಯದ ಎಲ್ಲ ಅಂಗವಿಕಲ ಅಧಿಕ ಅಂಗವಿಕಲ ಅಧಿಕಾರಿಗಳು, ಅಂದರೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಪ್ರಯತ್ನ ಮಾಡಿ ಆ ಮಕ್ಕಳಿಗೆ ವಿಶೇಷ ಶಾಲೆಯಲ್ಲಿ U D I D card ಪಡೆಯುವಂತೆ ಮಾಡಿದ್ರೆ ಅವರಿಗೆ ಬಹಳ ಉತ್ತಮ ಕೆಲಸ ಆಗ್ತದೆ, ಅವರಿಗೆ ಬಹಳ ಸಹಾಯ ಆಗ್ತದೆ ಅಂಥೇಳಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳಲಾಗಿದೆ. ಈ ವರದಿ ಕೊಟ್ಟವರು ಮಲ್ಲಿಕಾರ್ಜುನ ಹಿರೇಮಠ್, ಇವರು ಪುನರ್ವಸತಿ ಕೇಂದ್ರದ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೂ ಸಹಿತ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.